ವಿಜಯ ಕರ್ನಾಟಕ ವೀಕ್ಷಕರಿಗೆ ಸ್ವಾಗತ. ನಾನು ಶಂಕರ್ನಾಗ್ ಹೆತ್ತು. ಇಡೀ ಜಗತ್ತು ಒಂದಲ್ಲ ಒಂದು ರೀತಿಯ ಸಂಘರ್ಷ ಮತ್ತು ಯುದ್ಧದ ಉನ್ಮಾದದಲ್ಲಿ ಸಿಲುಕಿರುವಂತೆ ಕಾಣ್ತಿದೆ. ಇನ್ನಷ್ಟು ರಾಷ್ಟ್ರಗಳು ಶಾಂತಿಯ ಮಂತ್ರ ಪಠಿಸುತ್ತಿದ್ದರೂ ಒಳಗೊಳಗೆ ಸಮರ ಬಲವನ್ನ ಹೆಚ್ಚಿಸಿಕೊಳ್ಳೋಕೆ ನಿರಂತರವಾಗಿ ಪ್ರಯತ್ನ ನಡೆಸುತ್ತಿವೆ. ಯುದ್ಧ ವಿಮಾನಗಳು ಐದನೇ ತಲೆಮಾರನ್ನ ದಾಟಿ ಆರನೇ ತಲೆಮಾರಿಗೆ ಕಾಲಿಡುತ್ತಿವೆ. ಅದಾಗಲೇ 4-5 ವರ್ಷಗಳಿಂದ ಅಮೆರಿಕ ಅಂತ ಫೈಟರ್ ಜೆಟ್ಗಳನ್ನ ಗುಟ್ಟಾಗಿ ಹಾರಾಟ ನಡೆಸುತ್ತಿದೆ. ಇನ್ನು ಉತ್ತರ ಕೊರಿಯಾ ಅಣ್ವಸ್ತ್ರ ಹೊತ್ತೊಯ್ಯಬಲ್ಲ ಹೊಸ ಹೊಸ ಮಿಸೈಲ್ಗಳ ಪರೀಕ್ಷೆ ನಡೆಸುತ್ತಲೇ ಇದೆ. ಭಾರತ ಡ್ರೋನ್ ಅಭಿವೃದ್ಧಿಯ ಬಗ್ಗೆ ಆಸಕ್ತಿ ಹೆಚ್ಚಿಸಿಕೊಂಡಿದೆ. ಚೀನಾ ಗುಟ್ಟಾಗಿ ಅಮೆರಿಕಕ್ಕೆ ಟಕ್ಕರ್ ಕೊಡುವ ಯುದ್ಧ ವಿಮಾನಗಳನ್ನ ಅಭಿವೃದ್ಧಿಪಡಿಸುತ್ತಿದೆ. ರಷ್ಯಾ ಮತ್ತು ಉಕ್ರೇನ್ ಎಲ್ಲಾ ರೀತಿಯ ಕ್ಷಿಪಣಿಗಳನ್ನು ಹಾಗೂ ಡ್ರೋನ್ಗಳನ್ನ ಪ್ರಯೋಗ ಮಾಡಿ ಮುಗಿಸಿವೆ. ಇರಾನ್ ಇತ್ತೀಚೆಗಷ್ಟೇ ಮಿಸೈಲ್ಗಳ ಸಂಗ್ರಹವಿರೋ ಅಂಡರ್ಗ್ರೌಂಡ್ ಸಿಟಿಯನ್ನೇ ಬಹಿರಂಗಪಡಿಸಿದೆ. ಪಾಶ್ಚಿಮಾತ್ಯ ಶಕ್ತಿಗಳು ಮತ್ತು ಒಂದಾಗಬೇಕು ಅಂತ ಇಟಲಿಯ ನಾಯಕಿ ಕರೆ ಕೊಟ್ಟಿದ್ದಾರೆ. ಈ ಎಲ್ಲಾ ಬೆಳವಣಿಗೆಗಳ ನಡುವೆ ಮೂರನೇ ಮಹಾಯುದ್ಧ ಆಗುತ್ತಾ ಅನ್ನೋ ಚರ್ಚೆಗಳು ನಡೆಯುತ್ತಿವೆ. ಅಂಥದ್ದೊಂದು ಮಹಾಸಮರ ಆಗುತ್ತೋ ಬಿಡುತ್ತೋ, ಆದ್ರೆ ಮಿಲಿಟರಿ ಬಲವನ್ನ ಹೆಚ್ಚಿಸಿಕೊಳ್ಳೋಕೆ ಬಹುತೇಕ ಎಲ್ಲಾ ರಾಷ್ಟ್ರಗಳು ಬಜೆಟ್ ಹೆಚ್ಚಿಸಿಕೊಂಡಿವೆ.
ಮಿಲಿಟರಿ ಖರ್ಚು 230 ಲಕ್ಷ ಕೋಟಿ ರೂಪಾಯಿ. ಮಧ್ಯಪ್ರಾಚ್ಯ, ಯುರೋಪ್ನಲ್ಲಿ ಅಧಿಕ.
ಉಕ್ರೇನ್ ರಷ್ಯಾ ವಿರುದ್ಧ ಸಂಘರ್ಷದಲ್ಲಿ ತನ್ನನ್ನು ತಾನು ರಕ್ಷಿಸಿಕೊಳ್ಳೋಕೆ ಯುರೋಪ್ ಮತ್ತು ಅಮೆರಿಕದಿಂದ ಕೋಟ್ಯಾಂತರ ಡಾಲರ್ ಮೊತ್ತದ ಶಸ್ತ್ರಾಸ್ತ್ರಗಳ ಸಹಕಾರವನ್ನು ಪಡೆದುಕೊಂಡಿವೆ. ಯುರೋಪ್ ಅದರಲ್ಲಿ ಒಂದಷ್ಟು ಸಾಲದ ರೂಪದಲ್ಲಿ ಕೊಟ್ಟಿದ್ದರೆ, ಅಮೆರಿಕದ ಹಿಂದಿನ ಅಧ್ಯಕ್ಷ ಬೈಡನ್ ಏನನ್ನೂ ಕೇಳದೆ ನೆರವು ಹರಿಸಿದ್ದರು. ಆದ್ರೆ ಟ್ರಂಪ್ ಮಾಡಿರುವ ಖರ್ಚುಗಳನ್ನ ವಾಪಸ್ ಕೊಡಬೇಕು ಅಂತ ಕೇಳ್ತಿದ್ದಾರೆ. ಈ ನಡುವೆ ಅಮೆರಿಕದ ಅಧ್ಯಕ್ಷರು ರಷ್ಯಾ ಪರವಾಗಿ ಮಾತನಾಡಿರುವುದರಿಂದ ಎಚ್ಚೆತ್ತುಕೊಂಡಿರುವ ಯುರೋಪಿಯನ್ ಒಕ್ಕೂಟವು ರಕ್ಷಣಾ ಪಡೆಗಳ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳೋಕೆ ಹೂಡಿಕೆಯನ್ನ ಜಾಸ್ತಿ ಮಾಡಿಕೊಳ್ತಿದೆ. ಜಗತ್ತಿನಾದ್ಯಂತ ಸಂಬಂಧಗಳು, ಬಾಂಧವ್ಯಗಳು, ವ್ಯಾಪಾರ ವಹಿವಾಟುಗಳಲ್ಲಿ ಬಹಳಷ್ಟು ಬದಲಾವಣೆಗಳು ಆಗುತ್ತಿವೆ. ಈಗ ಶೀತಲ ಸಮರದ ಕಾಲ ಮುಗಿದು ಹೋಗಿದೆ. ದೇಶಗಳು ನೇರವಾಗಿ ಸಂಘರ್ಷಕ್ಕೆ ಇಳಿಯುತ್ತಿವೆ. ಇಸ್ರೇಲ್ ಮತ್ತು ಪ್ಯಾಲೆಸ್ತೀನ್ ಸಂಘರ್ಷ, ರಷ್ಯಾ ಉಕ್ರೇನ್ ಯುದ್ಧದಲ್ಲಿ ಜಗತ್ತಿನಾದ್ಯಂತ ಹಲವು ರಾಷ್ಟ್ರಗಳು ಬೆಂಬಲವನ್ನು ಹಂಚಿಕೊಂಡಿವೆ. 2024ರಲ್ಲಿ ಪ್ರಮುಖ ರಾಷ್ಟ್ರಗಳು ಮಿಲಿಟರಿ ಪಡೆಗಳಿಗಾಗಿ ಮಾಡಿರುವ ಖರ್ಚಿನ ಒಟ್ಟು ಮೊತ್ತ $2.7 ಟ್ರಿಲಿಯನ್ ಮುಟ್ಟಿದೆ. ಅಂದ್ರೆ ಸುಮಾರು 230 ಲಕ್ಷ ಕೋಟಿ ರೂಪಾಯಿಗಳು. ಸ್ಟಾಕ್ಹೋಮ್ ಇಂಟರ್ನ್ಯಾಷನಲ್ ಪೀಸ್ ರಿಸರ್ಚ್ ಇನ್ಸ್ಟಿಟ್ಯೂಟ್ನ ವರದಿಯ ಪ್ರಕಾರ ಪ್ರಮುಖವಾಗಿ ಯುರೋಪ್ ಮತ್ತು ಮಧ್ಯಪ್ರಾಚ್ಯದ ರಾಷ್ಟ್ರಗಳಲ್ಲಿ ಭದ್ರತಾ ಪಡೆಗಳಿಗಾಗಿ ಖರ್ಚು ವೆಚ್ಚವು ಹೆಚ್ಚಾಗಿದೆ. ಜಗತ್ತಿನಾದ್ಯಂತ ಸುಮಾರು 100 ದೇಶಗಳು 2024ರಲ್ಲಿ ಮಿಲಿಟರಿ ವೆಚ್ಚವನ್ನ ಹೆಚ್ಚು ಮಾಡಿಕೊಂಡಿವೆ. 2023ಕ್ಕೆ ಹೋಲಿಸಿದರೆ 2024ರಲ್ಲಿ ಜಾಗತಿಕವಾಗಿ ಮಿಲಿಟರಿಗಾಗಿ ಮಾಡಿರುವ ಖರ್ಚು 9.4%ರಷ್ಟು ಏರಿಕೆಯಾಗಿದೆ. ಸರ್ಕಾರಗಳು ದೇಶದ ಭದ್ರತೆಗಾಗಿ ಹೆಚ್ಚಿನ ಅನುದಾನ ಮೀಸಲಿಡುತ್ತಿರುವುದರಿಂದ ಇತರೆ ಅಭಿವೃದ್ಧಿ ಕೆಲಸಗಳಿಗೆ ಜನಸಾಮಾನ್ಯರ ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿಗಳ ಮೇಲೆ ದೊಡ್ಡ ಹೊಡೆತ ಬೀಳುತ್ತಿದೆ. ಪಾಕಿಸ್ತಾನ ಸೇರಿದಂತೆ ಹಲವು ರಾಷ್ಟ್ರಗಳು ಅದಕ್ಕೆ ಸದ್ಯದ ಉದಾಹರಣೆ. ತುತ್ತು ಅನ್ನಕ್ಕೂ ಶಾರ್ಟೇಜ್ ಆಗಿ ವಿಶ್ವ ಬ್ಯಾಂಕ್, ಚೀನಾ ಸೇರಿದಂತೆ ಹಲವು ಕಡೆಯಿಂದ ಬಿಲಿಯನ್ ಡಾಲರ್ ಗಟ್ಟಲೆ ಸಾಲ ಪಡೆದಿರುವ ಪಾಕಿಸ್ತಾನವು 2024ನೇ ಸಾಲಿನಲ್ಲಿ ಮಿಲಿಟರಿಗಾಗಿ ಸುಮಾರು 2.12 ಲಕ್ಷ ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿದೆ. ಹೊಟ್ಟೆಗೆ ಹಿಟ್ಟಿಲ್ಲ ಅಂದ್ರೂ ಜುಟ್ಟಿಗೆ ಮಲ್ಲಿಗೆ ಹೂ ಅನ್ನುವ ಗಾದೆ ಇಂತಹ ರಾಷ್ಟ್ರಗಳಿಗೆ ಹೋಲಿಕೆ ಆಗುತ್ತೆ.
2025ರಲ್ಲಿ ಅತಿ ಹೆಚ್ಚು ಡಿಫೆನ್ಸ್ ಬಜೆಟ್. ಇಲ್ಲಿದೆ ಟಾಪ್ 5 ರಾಷ್ಟ್ರಗಳ ಪಟ್ಟಿ.
ಗ್ಲೋಬಲ್ ಫೈರ್ ಪವರ್ ಇಂಡೆಕ್ಸ್ ಮಾಹಿತಿಯ ಪ್ರಕಾರ ಭಾರತ, ಅಮೆರಿಕ, ಚೀನಾ, ರಷ್ಯಾ ಹಾಗೂ ಸೌದಿ ಅರೇಬಿಯಾ ರಾಷ್ಟ್ರಗಳು ಮಿಲಿಟರಿಗಾಗಿ ಮಾಡುತ್ತಿರುವ ಖರ್ಚಿನ ಲೆಕ್ಕದಲ್ಲಿ ಟಾಪ್ 5ರಲ್ಲಿವೆ. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಭಾರತ ಸರ್ಕಾರವು ಅತ್ಯಾಧುನಿಕ ತಂತ್ರಜ್ಞಾನಗಳ ಅಳವಡಿಕೆ ಹಾಗೂ ಆತ್ಮನಿರ್ಭರತೆಯ ಮೂಲಕ ವಿಕಸಿತ ಭಾರತದ ಯೋಜನೆ ಹಾಕಿಕೊಂಡಿದೆ. ಸಶಸ್ತ್ರ ಪಡೆಗಳಿಗೆ ಅಗತ್ಯವಿರುವ ಎಲ್ಲಾ ಅಸ್ತ್ರಗಳನ್ನು ಭಾರತದಲ್ಲಿಯೇ ತಯಾರಿಸುವ ಗುರಿಯನ್ನು ಹಾಕಿಕೊಳ್ಳಲಾಗಿದೆ. 2025-26ನೇ ಸಾಲಿನಲ್ಲಿ ಇದಕ್ಕಾಗಿ 6.81 ಲಕ್ಷ ಕೋಟಿ ರೂಪಾಯಿ ಅನುದಾನ ಮೀಸಲಿಡಲಾಗಿದೆ. ಅಮೆರಿಕ ವಿಶ್ವದಲ್ಲಿಯೇ ಮಿಲಿಟರಿಗಾಗಿ ಅತಿ ಹೆಚ್ಚು ಖರ್ಚು ಮಾಡುತ್ತಿದೆ. ಡೋಜ್ ಇಲಾಖೆಯ ಮೂಲದ ಪ್ರಕಾರವಾಗಿ ಸರ್ಕಾರ ಖರ್ಚು ವೆಚ್ಚಗಳನ್ನ ಕಡಿಮೆ ಮಾಡೋಕೆ ಟ್ರಂಪ್ ಆಡಳಿತವು ಹಲವು ಕ್ರಮಗಳನ್ನ ತೆಗೆದುಕೊಳ್ತಿದ್ರು ಮಿಲಿಟರಿಯ ಅನುದಾನದಲ್ಲಿ ರಾಜಿಯಾಗಿಲ್ಲ. ಮಿಲಿಟರಿ ಸಾಮರ್ಥ್ಯ ಹೆಚ್ಚಿಸಿಕೊಳ್ಳಲು ಪ್ರತಿ ವರ್ಷ 76.42 ಲಕ್ಷ ಕೋಟಿ ರೂಪಾಯಿ ಖರ್ಚು ಮಾಡುತ್ತಿದೆ. ಇನ್ನು ಎರಡನೇ ಸ್ಥಾನದಲ್ಲಿರುವ ಚೀನಾ 22.71 ಲಕ್ಷ ಕೋಟಿ ರೂಪಾಯಿ ಖರ್ಚು ಮಾಡುತ್ತಿದೆ. ಉಕ್ರೇನ್ ಜೊತೆಗೆ ಯುದ್ಧದಲ್ಲಿರುವ ರಷ್ಯಾ 10.75 ಲಕ್ಷ ಕೋಟಿ ರೂಪಾಯಿಯನ್ನ ಸೇನಾ ಬಲ ಹೆಚ್ಚಿಸಿಕೊಳ್ಳಲು ಮೀಸಲಿಟ್ಟಿದೆ. ಭಾರತವು ಈ ಪಟ್ಟಿಯಲ್ಲಿ 4ನೇ ಸ್ಥಾನದಲ್ಲಿದೆ. 5ನೇ ಸ್ಥಾನದಲ್ಲಿ ಸೌದಿ ಅರೇಬಿಯಾ ಇದ್ದು ಮಿಲಿಟರಿಗಾಗಿ 6.38 ಲಕ್ಷ ಕೋಟಿ ರೂಪಾಯಿಯನ್ನ ಖರ್ಚು ಮಾಡುತ್ತಿದೆ. ಅಮೆರಿಕವನ್ನು ಒಳಗೊಂಡಿರುವ 32 ನ್ಯಾಟೋ ರಾಷ್ಟ್ರಗಳು 2024ರಲ್ಲಿ ಮಿಲಿಟರಿಗಾಗಿ 1.5 ಟ್ರಿಲಿಯನ್ ಡಾಲರ್ ಖರ್ಚು ಮಾಡಿವೆ. ಅದರಲ್ಲಿ 18 ರಾಷ್ಟ್ರಗಳು ತಮ್ಮ ಜಿಡಿಪಿಯಲ್ಲಿ 2% ಮೊತ್ತವನ್ನ ಭದ್ರತಾ ಪಡೆಗಳಿಗಾಗಿ ಖರ್ಚು ಮಾಡುತ್ತಿವೆ. ಇನ್ನು ಚೀನಾ ಕೂಡ 2024ರಲ್ಲಿ 314 ಬಿಲಿಯನ್ ಡಾಲರ್ ಖರ್ಚು ಮಾಡಿದೆ. ಮಧ್ಯಪ್ರಾಚ್ಯದಲ್ಲಿ ಸೇನೆಗಾಗಿ ಮಾಡುತ್ತಿರುವ ಖರ್ಚು 2023ರಿಂದಲೂ ಹೆಚ್ಚಾಗುತ್ತಿದೆ. ಗಾಜಾ ಮೇಲೆ ಇಸ್ರೇಲ್ನ ದಾಳಿಯು ಹೆಚ್ಚಿದ ಕಾರಣ 2024ರಲ್ಲಿ ಇಸ್ರೇಲ್ 46.5 ಬಿಲಿಯನ್ ಡಾಲರ್ನಷ್ಟು ಸೇನೆಯ ಖರ್ಚು ವೆಚ್ಚಗಳಿಗೆ ಭರಿಸಿದೆ. ಇದೇ ಅವಧಿಯಲ್ಲಿ ರಷ್ಯಾದೊಂದಿಗೆ ಸಂಘರ್ಷದಲ್ಲಿರುವ ಉಕ್ರೇನ್ ಮಿಲಿಟರಿಯ ವೆಚ್ಚವನ್ನ 64.7 ಬಿಲಿಯನ್ ಡಾಲರ್ಗೆ ಹೆಚ್ಚಿಸಿಕೊಂಡಿದೆ. ಭದ್ರತೆ ಅನ್ನೋ ಹೆಸರಿನಲ್ಲಿ ಇಷ್ಟೆಲ್ಲ ಖರ್ಚು ವೆಚ್ಚಗಳನ್ನ ರಾಷ್ಟ್ರಗಳು ಮಾಡುತ್ತಿವೆ. ಡಿಫೆನ್ಸ್ ಡೀಲ್ಗಳ ಮೂಲಕವೂ ಹಲವು ರಾಷ್ಟ್ರಗಳು ಲಾಭ ಪಡೆದುಕೊಳ್ಳುತ್ತಿವೆ. ಯುದ್ಧ ಅಂದ್ರೆ ಹೋರಾಟ ಮಾತ್ರ ಅಲ್ಲ, ವ್ಯಾಪಾರವೂ ಕೂಡ ಅಲ್ವಾ. ಇದಾಗಿತ್ತು ಈ ಕ್ಷಣದ ವಿಜಯ ಕರ್ನಾಟಕದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka website, YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.